ಎಲ್ರಿಗೂ ನಮಸ್ಕಾರ. ನಳ್ಳಿ ಏಡಿಕಾಯಿ ಅಂತಾರೆ. ಇದನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಜನ ನೋಡಿರ್ತೀರಿ, ಕೆಲವ್ರಿಗೆ ಗೊತ್ತಿರಕ್ಕಿಲ್ಲ. ತುಂಬ ಅದ್ಭುತವಾಗಿರ್ತದೆ. ಇದನ್ನು ರೆಡಿ ಮಾಡಿ ತಿನ್ನೋದನ್ನು ಹೇಳ್ತೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಈ ನಳ್ಳಿನ ಒಂದು ಸ್ಪೆಷಲ್ಲಾಗಿ ಮಾಡ್ತೀನಿ. ನಾನು ತಿಂತಾ ಇರೋದನ್ನ ನೀವು ನೋಡಿ, ನೀವು ತಿನ್ನಿ ಅಂತ ಈ ಮೂಲಕ ಹೇಳ್ತೀನಿ. ನಮಸ್ತೆ, ಮುಂದೆ ಕೇಳ್ತೀನಿ. ಇದು ಸಣ್ಣ ಸೈಜು, ತುಂಬ ತುಂಬ ದಪ್ಪ ಇರ್ತದೆ, ತುಪ್ಪ ಸಖತ್ತಾಗಿರ್ತದೆ. ಹಾಂ, ಇನ್ನೊಂದು ಸಲ ಸಾಕಷ್ಟು ನಳ್ಳಿಗಳು ಇದ್ದಾಗ ಖಂಡಿತವಾಗಿ ವಿಡಿಯೋ ಮಾಡ್ತೀನಿ. ಎಲ್ಲರೂ ನೋಡಿ ಖುಷಿ ಪಡಿ. ಈಗ ಅಡುಗೆ ಮಾಡ್ತೀನಿ, ಅದನ್ನು ಕೂಡ ಹಾಕ್ತೀನಿ. ಹಾಂ, ಎಲ್ರಿಗೂ ನಮಸ್ಕಾರ. ನೋಡಿ, ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೇನು ಮಾಡ್ತೀನಿ, ತಿನ್ನೋದನ್ನು ಕೂಡ ತೋರಿಸ್ತೀನಿ ತಮಗೆ. ನೋಡಿ, ಸಪೋರ್ಟ್ ಮಾಡಿ. ಇಷ್ಟು ಐಟಮ್ ಹಾಕ್ತಾಯಿದ್ದೀನಿ, ಸೂಪರಾಗಿ ಬರುತ್ತೆ ಟೇಸ್ಟು, ಮಸ್ತಾಗಿ ಮಾಡ್ತಾಯಿದ್ದೀನಿ. ಮಾಡ್ತಾಯಿದ್ದೀನಿ, ಸೂಪರ್ ಡೂಪರಾಗಿರ್ತದೆ. ಹ್ಞೂ, ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ? ಮಾಡಿದ್ದೀನಿ ಸೂಪರಾಗಿ, ನೋಡ್ಕೊಳ್ಳಿ. ಖಂಡಿತವಾಗಿ ತಿನ್ನುವಾಗಲೂ ತೋರಿಸ್ತೀನಿ. ಎಲ್ಲ ನೀವು ಖುಷಿಪಟ್ಟು ಮಾಡ್ಕೊತೀನಿ. ಸಂತೆಲಿ ಸಿಗುತ್ತೆ, ಕೆ ಆರ್ ಎಸ್ ಸಂತೆಲಿ. ಹಾಂ, ನಳ್ಳಿನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆ ನಳ್ಳಿ ಜೊತೆಗೆ ತಲೆ ಮಾಂಸ ನೋಡಿ, ತಲೆ ಮಾಂಸ ಸೂಪರು ಹೇಗಿರುತ್ತೆ ಅಂತ ತಿಂತ ಹೇಳ್ತೀನಿ. ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಚೆನ್ನಾಗಿತ್ತೆ. ಸೂಪರ್ ಬೊಂಬಟ್ಟು. ಸ್ವಲ್ಪ ಸಣ್ಣ ಸೈಜ್ ಇದು, ಹಾಗಾಗಿ ಯಾವುದೋ ಬಿಡ್ದಂಗೆ ತಿನ್ಕೋಬೋದು, ಅಷ್ಟು ಚೆನ್ನಾಗಿದೆ. ನೋಡಿ, ಇದು ಹೊಟ್ಟೆ ಭಾಗ, ಅದು ಕಾಲು, ಹೆಗ್ಗಾಲು ಕಡಿಯುತ್ತಲ್ಲ ಅದು. ಹ್ಞೂ ಹ್ಞೂ ಸ್ವರ್ಗ. ಹಾಗೆ ನೋಡಿ, ಇದು ತಲೆ, ಕಾಲು ಮಟನ್ ಪೀಸು ಸೂಪರಾಗಿರುತ್ತೆ. ಮೈಸೂರು ಸುಂದರ್ ಚಾನಲ್ ಮಟನ್ ಪ್ರಿಯ ಆಯ್ತಾ, ನಾನ್ ವೆಜ್ ಪ್ರಿಯ ಅಂತ ಹೆಸರು. ತಿನ್ನೋ ಖುಷಿನಲ್ಲಿ ಏನು ಹೇಳಬೇಕು ಅನ್ನೋದು ಗೊತ್ತಾಯಿಲ್ಲ. ಹ್ಞೂ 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 ನೋಡಿ, ಸೂಪರ್ ಡೂಪರು. ದಯವಿಟ್ಟು ಎಲ್ಲರೂ ತಿನ್ನಿ.